Good news, good news, good news. Drone Prathap ಅವರು ಇದೀಗ ಪೊಲೀಸ್ ಆಗಿದ್ದಾರೆ. ನೋಡ್ತಾ ಇರ್ಬೋದು, ಪೊಲೀಸ್ ಒಂದು ಡ್ರೆಸ್ ನಲ್ಲಿ ಸೂಪರ್ ಆಗಿ ಮಿಂಚಿದ್ದಾರೆ Drone Prathap. ಅರೆ ಏನಿದು ಪೊಲೀಸ್ ಆಗೋದ್ರ Drone Prathap ಅವರು ಅಂತ ಕೇಳೋದಾದ್ರೆ ಇದು ಒಂದು ಶೂಟಿಂಗ್ ಆಗಿದೆ. ಮತ್ತೊಮ್ಮೆ ಈಗ ಬ್ಯಾಕ್ ಟು ಟಿವಿ ಅಂತಾನೆ ಹೇಳ್ಬೋದು. ಮತ್ತೊಮ್ಮೆ ಈಗ ಒಂದು ಶೂಟಿಂಗ್ ಸೆಟ್ ನಲ್ಲಿ ಪಾಲ್ಗೊಂಡಿದ್ದಾರೆ Drone Prathap ಅವರು. ಒಂದು ಪೊಲೀಸ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಯಾವುದು ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಅಭಿಮಾನಿಗಳಿಗೆ, ಫ್ಯಾನ್ಸ್ ಗಳಿಗೆ ಒಂದು ಖುಷಿಯ ವಿಚಾರ. Drone Prathap ಅವರೊಂದು ಪೊಲೀಸ್ ಪಾತ್ರವನ್ನ ಸೂಪರ್ ಆಗಿ ಮಾಡಲಿದ್ದಾರೆ. ಶೂಟಿಂಗ್ ಸೆಟ್ ನಲ್ಲಿ ತುಂಬಾನೇ ಚೆನ್ನಾಗಿ ಕಂಗೊಳಿಸಿದ್ದಾರೆ. ಜೊತೆಗೆ ಒಂದು ಪೊಲೀಸ್ ಡ್ರೆಸ್ ನಲ್ಲಿ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತ ನೀವು ಒಂದು ವಿಡಿಯೋ ಮೂಲಕವೇ ನೋಡ್ತಾ ಇರ್ಬೋದು. Drone Prathap ಅವರ ಒಂದು ಅದ್ಭುತವಾದಂತ ಆ, ನೋಡ್ತಾ ಇರ್ಬೋದು, ಅದ್ಭುತವಾದಂತ ಕಾಸ್ಟ್ಯೂಮ್ ಇದೆಲ್ಲ ಸೂಪರ್ ಆಗಿ ಕಾಣಿಸ್ತಾ ಇದೆ. Drone Prathap ನಿಜಕ್ಕೂ ಕೂಡ ಸೂಪರ್ ಆಗಿ ಏನ್ ಮಾಡ್ತಾರೆ, ಅದ್ಭುತವಾಗಿ ಪೊಲೀಸ್ ಪಾತ್ರವನ್ನ ಮಾಡ್ತಾರ ಏನು ಅಂತ ಮುಂದಿನ ದಿನಗಳಲ್ಲಿ ನೋಡ್ಬೇಕಿದೆ. ಒಟ್ಟಿನಲ್ಲಿ Drone ಪ್ರತಾಪ್ಗೆ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದು, ಇದೇ ರೀತಿಯ ಒಂದು ಒಳ್ಳೊಳ್ಳೆ ಮೆಸೇಜ್ ಕೊಡುವಂತ ಒಂದು ಪಾತ್ರನ ಮಾಡ್ಲಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತಾನೆ ಅಭಿಮಾನಿಗಳು ಸಹ ವಿಶ್ ಮಾಡ್ತಿರೋದು. ನಿಮ್ಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. Drone Prathap ನಿಜಕ್ಕೂ ಅದ್ಭುತವಾದಂತಹ ವ್ಯಕ್ತಿ. ಇದೀಗ ಮತ್ತೊಮ್ಮೆ ನಟನೆಗೆ ಬಂದಿದ್ದಾರೆ, ಮತ್ತೊಮ್ಮೆ ಒಂದು ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಒಂದು ಪೊಲೀಸ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ನಿರೀಕ್ಷೆ ಮತ್ತೆ ಕುತೂಹಲದಿಂದ ಕೂಡ ವೇಟ್ ಮಾಡ್ತಿದ್ದಾರೆ, ಯಾವ ರೀತಿ ಇರುತ್ತೆ ಒಂದು ಪೊಲೀಸ್ ಪಾತ್ರ, ಯಾವ ರೀತಿ ನಡೆಸ್ತಾರೆ, ಏನ್ ಕತೆ, ಏನ್ ವಿಷಯ ಅಂತ. ಅಭಿಮಾನಿಗಳು ಸಹ ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಒಂದು ಅದ್ಭುತವಾದಂತಹ ನಟನೆ, ಅದ್ಭುತವಾದಂತಹ ಸ್ಕಿಟ್ ಅನ್ನ ನೋಡಕ್ಕೆ. ಬಹುಶಃ ಯಾವ್ದು.